ಲೇಟ್ ಆಗಿರ್ಬಹುದು ಬಿಟ್ಟು ಕೂಡ ಅರ್ಜಿಯನ್ನ ಹಾಕಿದ್ದಾರೆ ಸಮುದ್ರ ಅಂತ ಬರುತ್ತೆ ಅದನ್ನು ಕೂಡ ಈಗ ಹಾಗೆ ನಾನು ಜಿಲ್ಲಾಧಿಕಾರಿಗಳ ಚರ್ಚೆಯನ್ನ ಮಾಡಿ ನಾನು ನೇರವಾಗಿ ಅವರಿಗೆ ಹೋಗಿದೆ ಕೂಡ ಅತಿ ಶೀಘ್ರದ ಆದಷ್ಟು ಬೇಗ ನಾವು ಮಾಡ್ತೀವಿ ಗೊತ್ತಿದೆ ನಾವೆಲ್ಲ ನೋಡಿದ್ರೆ ಐದು ಗ್ಯಾರ್ಟಿ ನೋಡ್ರಿ ಐದು ವ್ಯಾರ್ಟಿಗಳಿಗೆ ನ್ಯಾಯೋದು ನಮ್ಮ ಮನಸ್ಸು ನ್ಯಾಯವನ್ನು ಇದೇ ಹೊರತಾಗಿ ತಮಗೆ ಅನ್ಯಾಯ ಮಾಡೋದಿಲ್ಲ ಕಟ್ ನೋಡುತ್ತೆ ನೋಡಿ ನೀವು ಒಳ್ಳೇದು ಇಲ್ಲಂದ್ರೆ ದನಕರೇ ಎಲ್ಲಿ ಕಟ್ಟಬೇಕು ಮಹಿಳೆಗಳಲ್ಲಿ ಏನ್ ಮಾಡಬೇಕು ಎರಡೂವರೆ ಸೆಂಟ್ ಜಾಗ ಬೆಟ್ಟ ಐದು ಸೆಟ್ ಅತಿ ಕಡಿಮೆ ಅಂದ್ರೆ ಐದು ಸೆಟ್ ಕೊಡಿ ಇಲ್ಲ ಜಾಸ್ತಿ ಕೊಟ್ಟರೆ ನಮ್ ಜನಕ್ಕೆ ಅನುಕೂಲ ಆಗುತ್ತೆ ಒಂದ್ ಸಜೆಶನ್ ಎಲ್ಲವನ್ನೂ ಕಾಮಾರ್ಡ್ತೀನಿ ಅಂತ ಸರ್ಕಾರದಿಂದ ತಮ್ಮ ಒಂದು ಗುಣಿಸ ಸರ್ಟೈಫೈಡ್ಸ್ ಇದ್ರೆ ಇದನ್ನ ಅನುಕೂಲಕರಣಾ ಮೊಬೈಲ್ ಜನದಲ್ಲಿ ಮಾಡಬೇಕು ಅಧಿಕಾರಿಗಳು ದಾಖಲೆ ಸೂಚಿಗಳನ್ನು ಕೊಡಿ ಖಂಡಿತವಾಗ್ತೋ ಅಂತ ನಾವು ಇದ್ರೆ ಸರ್ಟೈಫೈಡ್ಸ್ ನಲ್ಲಿ ಇವತ್ತು ಪಡೆದುಕೊಳ್ಳೋಂತ ಏನು ಮತ್ತು ಪಡೆದುಕೊಳ್ಳೋಂತ ಅದನ್ನ ನೀವು ಕಾರ್ಯ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಇಲ್ಲೇ ತಹಸೀಲ್ದಾರ್ ಇಲ್ಲೇ ಬಿಸಿ ಅವರಿದ್ದಾರೆ ಯಾವುದೇ ಒಂದು ಹಕ್ಕು ಬಂದಕ್ಕೆ ಖಾತೆ ಖಾತೆ ಮಾಡ್ಕೊಂಡಿದ್ರೆ ಯಾರ್ದು ಆಗ ಅಂತವರಿಗೆ ತೊಂದರೆ ಆಗ್ಬೋದು ಅವ್ರು ಬಂದು ಮಾಡ್ಕೊಳಿದ್ರು ನಮ್ಮ ಇಲಾಖೆ ಕಾರ್ಯಕ್ರಮ ಹಾಕ್ಬೇಕು ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸ್ತೀನಿ ಇವತ್ತು ಉಡುಪಿ ಶ್ರೀ ಕೃಷ್ಣ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಧ್ಯಕ್ಷ ಅಧ್ಯಕ್ಷತೆ ಮಾಡಿದ್ದಾರೆ ನಮ್ಮ ವಾಕ್ಯ ಆಶೀರ್ವಾದ ತಮಗೆಲ್ಲರೂ ಕೃಷ್ಣನ ಆಶೀರ್ವಾದ ಇದೆ ನಮಗೂ ಕೂಡ ಆಶೀರ್ವಾದವನ್ನು ನೋಡಿಕೊಳ್ಳೋಕ್ಕೆ ನಾವು ಬಂದಿದ್ದೀವಿ ಇನ್ನೊಮ್ಮೆ ತಮ್ಮ ಶುಭವನ್ನ ಹಾರೈಸಿ ಈಗ